ನೀವು ಕಾರ್ಟೂನ್ ಅಥವಾ ಅನಿಮೇಷನ್ ವೀಕ್ಷಿಸಲು ಇಷ್ಟಪಡುತ್ತೀರಾ? ಹಾಗಾದರೆ ಕೇವಲ ಮೂರು ಹಂತಗಳಲ್ಲಿ ಮೋಜಿನ ಅನಿಮೇಷನ್ ರಚಿಸಿ. Record, Move, record, Move, record, Move.
Pause. Pause. Pause.
ಈ ಹಂತಗಳನ್ನು ಮತ್ತೆ ಮತ್ತೆ ಪುನರಾವರ್ತಿಸಿ ಮತ್ತು ಅಂತಿಮವಾಗಿ ವಿಡಿಯೋ ರೆಕಾರ್ಡಿಂಗ್ ಅನ್ನು ನಿಲ್ಲಿಸಿ. ಅಷ್ಟೇ, ನಿಮ್ಮ ಅನಿಮೇಷನ್ ಸಿದ್ಧವಾಗಿರುತ್ತದೆ. ಇದನ್ನು ಸ್ಟಾಪ್ ಮೋಷನ್ ಅನಿಮೇಷನ್ ಎಂದು ಕರೆಯುತ್ತಾರೆ ಮತ್ತು ಕುತೂಹಲಕಾರಿ ವಿಷಯವೆಂದರೆ ಈ ತಂತ್ರವನ್ನು ಬಳಸಿಕೊಂಡು ಕಾರ್ಟೂನ್ಗಳನ್ನು ಸಹ ಮಾಡಲಾಗುತ್ತದೆ. ಸ್ಟಾಪ್ ಮೋಷನ್ ಅನಿಮೇಷನ್ ಕತೆಗಳನ್ನು ಹೇಳಲು, ವಸ್ತುಗಳನ್ನು ಕಣ್ಮರೆಯಾಗುವಂತೆ ಮಾಡಲು ಅಥವಾ ನಿರ್ಜೀವ ವಸ್ತುಗಳಿಗೆ ಜೀವ ತುಂಬಲು ಸಹಾಯ ಮಾಡುತ್ತದೆ. ಕೇವಲ ಮೂರು ನಿಯಮಗಳು: ರೆಕಾರ್ಡ್ ಮತ್ತು ಪಾಸ್ ಬಟನ್ಗಳನ್ನು ತ್ವರಿತವಾಗಿ ಪ್ರೆಸ್ ಮಾಡುವುದು, ವಸ್ತುಗಳನ್ನು ಸ್ವಲ್ಪ ಸ್ವಲ್ಪ ಮುಂದಕ್ಕೆ ಸಾಗಿಸುವುದು ಮತ್ತು ಕ್ಯಾಮೆರಾವನ್ನು ಅಲುಗಾಡಿಸಬೇಡಿ. ನಿಮ್ಮ ಫೋನ್ನಲ್ಲಿ ವಿಡಿಯೋವನ್ನು ಪಾಸ್ ಮಾಡುವ ಆಯ್ಕೆ ಇಲ್ಲದಿದ್ದರೆ ನೀವು ಫೋಟೋಗಳ ಮೂಲಕ ಕೂಡ ಅನಿಮೇಷನ್ ಅನ್ನು ಮಾಡಬಹುದು. ವಸ್ತುವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಿ, ಫೋಟೋ ತೆಗೆದುಕೊಳ್ಳಿ, ಮತ್ತೆ ವಸ್ತುವನ್ನು ಸರಿಸಿ, ನಂತರ ಫೋಟೋ ತೆಗೆಯಿರಿ ಮತ್ತು ಅಂತಿಮವಾಗಿ ಈ ಎಲ್ಲಾ ಫೋಟೋಗಳನ್ನು ಯಾವುದಾದರೂ ಎಡಿಟಿಂಗ್ ಅಪ್ಲಿಕೇಶನ್ನಲ್ಲಿ ಕ್ರಮವಾಗಿ ಜೋಡಿಸಿ. ಎಷ್ಟು ಮಜವಾಗಿದೆ ಅಲ್ಲವೇ? ಇದೇ ನಿಮಗಿರುವ ಚಾಲೆಂಜ್. ನಿಮ್ಮ ಮೆಚ್ಚಿನ ಆಟಿಕೆ ಅಥವಾ ಯಾವುದೇ ವಸ್ತುವನ್ನು ತೆಗೆದುಕೊಂಡು 10 ಸೆಕೆಂಡ್ಗಳ ಅನಿಮೇಷನ್ ಮಾಡಿ. Pratham ಕ್ರಿಯೇಟಿವಿಟಿ ಕ್ಲಬ್ ಸಬ್ಮಿಷನ್ ಪೋರ್ಟಲ್ನಲ್ಲಿ ನಿಮ್ಮ ವಿಡಿಯೋವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಮೊದಲ ಬಾರಿಗೆ ಅನಿಮೇಷನ್ ಸರಿಯಾಗಿ ಬರದೇ ಇರಬಹುದು, ಆದರೆ ಪ್ರಯತ್ನಿಸುತ್ತಲೇ ಇರಿ. All the best.